ಆರೋಗ್ಯ ಕ್ಷೇತ್ರದಲ್ಲಿ ತನ್ನ ಉನ್ನತ ಛಾಪನ್ನು ಮೂಡಿಸಿದ ಇಂದಿರಾ ಆಸ್ಪತ್ರೆ ತನ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತದೆ ಎಂದು ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಸೈಯದ್ ನಿಜಾಮುದ್ದೀನ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಆರೋಗ್ಯ ಕ್ಷೇತ್ರದಲ್ಲಿ ತನ್ನ ಉನ್ನತ ಛಾಪನ್ನು ಮೂಡಿಸಿದ ಇಂದಿರಾ ಆಸ್ಪತ್ರೆ ತನ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಹೆಮ್ಮೆಯಿಂದ ಆಚರಿಸುತ್ತಿದೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಸ್ಥಾಪನೆಯಾದಾಗಿನಿಂದ ಆಸ್ಪತ್ರೆ ಅತ್ಯುತ್ತಮ ವೈದ್ಯಕೀಯ ಆರೈಕೆಯನ್ನು ನೀಡುವ ಮೂಲಕ ಸಮುದಾಯಕ್ಕೆ ಉನ್ನತ ಯೋಗಕ್ಷೇಮವನ್ನು ನೀಡುವಲ್ಲಿ ನಿರತವಾಗಿದೆ ಕಳೆದ ಕಾಲು ಶತಮಾನದಲ್ಲೇ ಇದು ತುರ್ತು ಆರೈಕೆ ಶಸ್ತ್ರಚಿಕಿತ್ಸೆ ಡಯಾಲಿಸಿಸ್ ಮೆಟರ್ನಿಟಿ ಮೆಡಿಸಿನ್ ಫಿಸಿಯೋಥೆರಪಿ ಸೇರಿದಂತೆ ವಿಶಾಲವಾದ ಸೇವೆಗಳನ್ನು ಒದಗಿಸುವ ಅತ್ಯಾಧುನಿಕ ವೈದ್ಯಕೀಯ ಕೇಂದ್ರವಾಗಿ ಬೆಳೆದಿದೆ ಎಂದು ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಸೈಯದ್ ನಿಜಾಮುದ್ದೀನ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ ಇಂದಿರಾ ಎಜುಕೇಷನ್ ಟ್ರಸ್ಟ್ ನರ್ಸಿಂಗ್ ಅಲೈಡ್ ಆರೋಗ್ಯ ಮತ್ತು ಫಿಸಿಯೋಥೆರಪಿ ಕೋರ್ಸ್ಗಳನ್ನು ಒಳಗೊಂಡ ಪ್ರಮುಖ ಶೈಕ್ಷಣಿಕ ಸಂಸ್ಥೆಯಾಗಿ ಬೆಳೆದಿದೆ ಉತ್ತಮ ಆರೋಗ್ಯ ವೃತ್ತಿಪರರನ್ನು ನಿರ್ಮಿಸುವಲ್ಲಿ ತನ್ನ ಬದ್ಧತೆಗೆ ಪ್ರಸಿದ್ಧವಾಗಿದೆ ಈ ಪ್ರಮುಖ ಮೈಲುಗಲ್ಲನ್ನು ನೆನಪಿಸಿಕೊಳ್ಳಲು ಇಂದಿರಾ ಆಸ್ಪತ್ರೆ ತನ್ನ ಗೌರವಾನ್ವಿತ ವೈದ್ಯರು ಮತ್ತು ಸಿಬ್ಬಂದಿಯ ಕೊಡುಗೆಗಳನ್ನು ಗೌರವಿಸಲು ವಾರ್ಷಿಕೋತ್ಸವ ಸಂಭ್ರಮ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ ಹೆಚ್ಚುವರಿಯಾಗಿ ಸಮುದಾಯದ ಆರೋಗ್ಯವನ್ನು ಬೆಂಬಲಿಸಲು ರಕ್ತದಾನ ಶಿಬಿರವನ್ನು ಕೂಡ ಆಯೋಜಿಸಲಾಗಿದೆ ಆ್ಯಂಡ್ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಲೇಟರ್ ಆನ್ ಫಿಫ್ಟೀನ್ತ್ ಆಫ್ ಆಗಸ್ಟ್ ನೈನ್ಟೀನ್ ನೈಂಟಿ ನೈನ್ ಮೈ ರಿಯಾಲಿಟಿ ಟು ಕ್ವಿಂಗ್ಸ್ ಮೈ ಡ್ರೀಮ್ಸ್ ಟು ಕ್ವಿಂಗ್ಸ್ ಐ ವುಡ್ ಸೇ ಆ್ಯಂಡ್ ವಿ ಇನಾಗ್ರೇಟೆಡ್ ದ ಹಾಸ್ಪಿಟಲ್ ಆನ್ ದ ಇಂಡಿಪೆಂಡೆನ್ಸ್ ಡೇ ಇಟ್ ಈಸ್ ಇಂಡೀಡ್ ಫಾರ್ಚುನೇಟ್ ದಟ್ ಐ ಸ್ಟಾರ್ಟೆಡ್ ಮೈ ಹಾಸ್ಪಿಟಲ್ ಆನ್ ಇಂಡಿಪೆಂಡೆನ್ಸ್ ಡೇ ಆ್ಯಂಡ್ we are going to finish 25 years on this independence day. it's been a long journey. however, it's been a very fruitful journey. during these 25 years, it was a very humble beginning with 50 beds to start with, and today it is 150-bed edifice in the heart of the city of mangalore. so today we have students coming from different parts of the country. We have students right up to Meghalaya, Mizoram, Manipur, Nepal, so we are fortunate to cover most of the states of India, especially Kerala. As you all know that Kerala is very famous for nursing. Responsibility is concerned, we have a dialysis center which is completely taken care of by the hospital and we give free treatment to the patients the patients do not pay anything for their treatment they only buy the consumables what is required for the dialysis rest of it is free for them likewise we have beds which are available for uh, which are available for the needy and the poor in case any patient who requires who is not able to pay for the bed we provide him free bed these are the facilities we have given for the not so uh, ಪೀಪಲ್ ಹು ಕೆನಾಟ್ ಅಫೋರ್ಡ್ ಪತ್ರಿಕಾಗೋಷ್ಠಿಯಲ್ಲಿ ಸೈಯದ್ ಜಮಾಲುದ್ದೀನ್ ಅಶ್ರಫ್ ಉಪಸ್ಥಿತರಿದ್ದರು